ಯತ್ನಾಳ್ವರು ನಾಲಿಗೆಗೆ ಏನು ಸಂಬಂಧ ಇಲ್ಲ ಅವರ ಬುದ್ಧಿಗೆ ನಾಲಿಗೆಗೆ ಬ್ರೇನಿಗೆ ಏನು ಸಂಬಂಧ ಇಲ್ಲ ಅವನೊಬ್ಬನ ಬೊಗಳಕ್ಕೆ ಬಿಟ್ಟುಬಿಟ್ಟಿದ್ದಾರೆ ಇವರು ಬಿ ಜೆ ಪಿ ಅವರು ಆದರೆ ಬಗಳು ಬರದಲ್ಲಿ ಏನೇನೋ ಬಗಳತ್ತಾರೆ ಯಾವ ತಾಯಿ ತಂದೆ ಯಾರು ಮಕ್ಕಳನ್ನ ಹೆರಿತಾರೆ ಯಾರ ತಂದೆ ಹುಟ್ಟುತ್ತಾರೆ ಯಾರ ತಾಯಿಗೆ ಹುಡ್ತಾರೆ ಅಂತಕ್ಕಂಥ ಮಾತು ಅಸಭ್ಯ ಮಾತುಗಳಲ್ಲ ನಮ್ಮ ಪಾರ್ಟಿಯಲ್ಲಿ ಚರ್ಚೆ ನಡೀತಾ ಇದೆ ಅದು ಏನು ಕ್ರಮ ಕೈಗೊಳ್ಬೇಕು ಯಾವ ರೀತಿ ಹೋಗ್ಬೇಕು ಅಂತಕ್ಕಂಥ ದಿಸೆಯಲ್ಲಿ ಯಾವುದೇ ವ್ಯಕ್ತಿ ಈ ರೀತಿ ಅಸಭ್ಯ ವರ್ತನೆ ಈ ನಾಗರಿಕತೆ ದೃಷ್ಟಿಯಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಳ್ಳೆಯದಲ್ಲ ಟೀಕೆಗಳಿರಬೇಕು ಅದು ಸಪೋರ್ಟಿವ್ ಆಗಿರಬೇಕು ಇಂಥವ್ರಿಗೆ ಜನ ಏನಂತಾರೆ ಅನ್ನೋದು ಅವರೇ ತಿರುಗಿ ನೋಡ್ಕೊಂಡ್ರೆ ಅವ್ರಿಗೆ ಗೊತ್ತಾಗುತ್ತೆ ಯತ್ನಾಳ್ ಅವರು ನಾಲಿಗೆಗೆ ಏನು ಸಂಬಂಧ ಇಲ್ಲ ಅವರ ಬುದ್ಧಿಗೆ ನಾಲಿಗೆಗೆ ಬ್ರೈನಿಗೆ ಏನು ಸಂಬಂಧ ಇಲ್ಲ ಅವ್ರನ್ನೊಬ್ಬನ್ನು ಹೊಗಳಕ್ಕೆ ಬಿಟ್ಟುಬಿಟ್ಟಿದ್ದಾರೆ ಇವರು ಬಿ ಜೆ ಅವರು ಆದರೆ ಬಗಳು ಬರದಲ್ಲಿ ಏನೇನೋ ಬಗಳತ್ತಾರೆ ಯಾವ ತಾಯಿ ತಂದೆ ಯಾರು ಮಕ್ಕಳನ್ನ ಹೆರಿತಾರೆ ಯಾರ ತಂದೆ ಹುಟ್ತಾರೆ ಯಾರ ತಾಯಿಗೆ ಹುಡ್ತಾರೆ ಅಂತಕ್ಕಂಥ ಮಾತು ಅಸಭ್ಯದ ಮಾತುಗಳಲ್ಲ ನಮ್ಮ ಪಾರ್ಟಿಯಲ್ಲಿ ಚರ್ಚೆ ನಡೀತಾ ಇದೆ ಅದು ಏನು ಕ್ರಮ ಕೈಗೊಳ್ಳಬೇಕು ಯಾವ ರೀತಿ ಹೋಗ್ಬೇಕು ಅಂತಕ್ಕಂಥ ದಿಶೆಯಲ್ಲಿ ಯಾವುದೇ ವ್ಯಕ್ತಿ ಈ ರೀತಿ ಅಸಭ್ಯ ವರ್ತನೆ ಈ ನಾಗರಿಕತೆ ದೃಷ್ಟಿಯಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಳ್ಳೆಯದಲ್ಲ ಟೀಕೆಗಳಿರಬೇಕು ಅದು ಸ್ಪೋರ್ಟಿವ್ ಆಗಿರಬೇಕು ಇಂಥವ್ರಿಗೆ ಜನ ಏನಂತಾರೆ ಅನ್ನೋದು ಅವರೇ ತಿರುಗಿ ನೋಡ್ಕೊಂಡ್ರೆ ಅವ್ರಿಗೆ ಗೊತ್ತಾಗತ್ತೆ ಹಜಾರೆ ಫೌಂಡೇಶನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರವೇಶಗಳು ಪ್ರಾರಂಭವಾಗಿದೆ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ ಅನುಭವಿ ಉಪನ್ಯಾಸಕರು ಹೈಟೆಕ್ ಕ್ಲಾಸ್ಗಳು ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೋರೇಟರಿ ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್ ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ ಉತ್ತಮ ಕ್ವಾ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ ನೀಟ್ ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್ ಇನ್ನೇಕೆ ತಡ ಸಂಪರ್ಕಿಸಿ ಪದ್ಮಾವತಿ ಪಿಯು ಅಂಡ್ ಡಿಗ್ರಿ ಕಾಲೇಜ್ ಸ್ಥಳ ಹೊಸೂರ್ ರಬಕವಿ ಬನಹಟ್ಟಿ ತಾಲೂಕು ಬಾಗಲಕೋಟೆ ಜಿಲ್ಲೆ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ